ಶ್ರೀ ಕ್ಷೇತ್ರ ಸೂರ್ಯಪುರ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಭಕ್ತಾದಿಗಳು ರಥಸಪ್ತಮಿ ದಿನ ಸೂರ್ಯಮಾಲೆಯನ್ನು ಧರಿಸಿ ಬರ್ತಕ್ಕಂತಹ ಒಂದು ಸಂಪ್ರದಾಯ ಇಲ್ಲಿದೆ. ಈ ಸೂರ್ಯಮಾಲೆಯನ್ನು ಧರಿಸಿ ಬರೋದ್ರಿಂದ ನಮಗೆ ಏನು ಲಾಭಗಳು ಅಂತಂತಂದರೆ, ಪ್ರತಿಯೊಂದು ಆರೋಗ್ಯವನ್ನು ಆರೋಗ್ಯಂ ಭಾಸ್ಕರಾದಿ ಇಚ್ಛೆತ್ ಅಂತ ಅಂತೇಳಿ ಶ್ಲೋಕಗಳಲ್ಲಿ ಉಲ್ಲೇಖ ಆಗಿದೆ. ಅಂದರೆ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ, ನಮ್ಮ ವ್ಯಾಪಾರ ವ್ಯವಹಾರ ಎಲ್ಲದರಲ್ಲೂ ಕೂಡ ಜಯವನ್ನು ಕೊಡ್ತಕ್ಕಂಥವನು ಸೂರ್ಯದೇವ. ಈ ಭಗವಾನ್ ಸೂರ್ಯದೇವನಿಂದ ವಿದ್ಯೆ ಕಲ್ತಂತಹ ಆಂಜನೇಯ ಅಂದರೆ ಗುರು ಮತ್ತು ಶಿಷ್ಯರು ಒಟ್ಟಿಗೆ ಒಂದೇ ಕಡೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಶ್ರೀ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ ಸೂರ್ಯಪುರ. ಇಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ದೇಶಾದ್ಯಂತ ಹಲವಾರು ಕಡೆಗಳಿಂದ ಇಲ್ಲಿ ರಥಸಪ್ತಮಿ ದಿನ ಸೂರ್ಯಮಾಲೆಯನ್ನು ಧರಿಸಿ ಎಲ್ಲ ಮಹಿಳೆಯರು ಮತ್ತು ಪುರುಷರು ಇಲ್ಲಿಗೆ ಬರ್ತಾ ಇರ್ತಾರೆ. ಇಲ್ಲಿ ಸೂರ್ಯಮಾಲೆಯನ್ನು ಧರಿಸೋದ್ರಿಂದ ಯಾವುದೇ ರೀತಿಯ ಕೋರ್ಟ್ ಕೇಸ್ಗಳಿದ್ರು ಕೂಡ ಕೋರ್ಟ್ ಕೇಸ್ಗಳಲ್ಲಿ ಜಯ ಆಗಿರ್ತಕ್ಕಂತಹ ಉದಾಹರಣೆಗಳು ಸಾಕಷ್ಟಿದೆ. ಅದೇ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿ ವ್ಯಾಪಾರ ವ್ಯವಹಾರಗಳಿರ್ಬೋದು, ಯಾವುದೇ ರೀತಿಯ ಒಂದು ಚುನಾವಣೆಗಳಲ್ಲಿ ನಿಲ್ತಕ್ಕಂಥದ್ದಿರ್ಬೋದು, ಹೀಗೆ ಜಯ ಅಂತಕ್ಕಂಥದ್ದು ಲಭಿಸ್ತಾ ಇರ್ತದೆ. ಅಂದರೆ ಅವರು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡ್ತಾ ಇರ್ತಾರೆ. ಈ ಆದಿತ್ಯ ಹೃದಯ ಸ್ತೋತ್ರ ಅಂತಕ್ಕಂಥದ್ದು ರಾಮಾಯಣದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ರಾಮ ರಾವಣರ ಯುದ್ಧದಲ್ಲಿ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರಬೇಕಾದ್ರೆ ಆಗ ಅಗಸ್ತ್ಯ ಋಷಿಗಳು ಬಂದು ರಾಮನಿಗೆ ಬೋಧನೆ ಮಾಡಿರ್ತಕ್ಕಂಥದ್ದು. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿದಂಥ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ನಮಗೆ ಎಲ್ರಿಗೂ ಜಯಾನ ಸಿಗಬೇಕು, ಯಾರು ಕೂಡ ಫೇಲನ್ನು ಯಾರು ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಎಲ್ರಿಗೂ ಕೂಡ ನನ್ನ ಜಯಾನ ಸಿಗಬೇಕು ಅಂದರೆ ವಿನ್ ಆಗಬೇಕು, ಸಕ್ಸಸ್ ಆಗಬೇಕು ಅಂತ ಹೇಳ್ತಿರ್ತೀವಿ. ಅಂದರೆ ಆ ಜಯಾನ ಸಿಗಬೇಕು ಅಂದರೆ ಆ ಜಯದ ಮಂತ್ರ ಅಂದರೆ ಆ ವಿನ್ ಮಂತ್ರನೇ ಆದಿತ್ಯ ಹೃದಯ. ಹೀಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡೋದ್ರಿಂದ ನಮಗೆ ಗೆಲುವು ಅನ್ನೋದು ಸಿಗ್ತಾ ಇರ್ತದೆ ಅಂತ ಅಂತೇಳಿ ರಾಮಾಯಣದಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ಇಲ್ಲಿ ಪ್ರತಿ ವರ್ಷ ರಥಸಪ್ತಮಿ ದಿನ ಪುರುಷರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರೂ ಕೂಡ ನನ್ನ ಈ ಒಂದು ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಮಾಲೆಗಳನ್ನು ಧರಿಸಿ ಬರ್ತಕ್ಕಂಥ ಒಂದು ಸಂಪ್ರದಾಯ ಇಲ್ಲ ಇದೆ. ಈ ಮಾಲೆಗಳನ್ನು ಸಂಕ್ರಾಂತಿ ಕಳೆದಾದ ಮೇಲೆ ಹಾಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಮಾಲೆಗಳನ್ನು ಬಂದು ಸನ್ನಿಧಿಗೆ ಬಂದು ನಲವತ್ತೆಂಟು ದಿವಸದ ಮಾಲೆ, ಇಪ್ಪತ್ತೊಂದು ದಿವಸದ ಮಾಲೆ, ಮತ್ತು ಹದಿನೈದು ದಿವಸದ ಮಾಲೆ, ಹನ್ನೊಂದು ದಿವಸದ ಮಾಲೆ, ಒಂಬತ್ತು ದಿವಸದ್ದು, ಐದು ದಿವಸದ್ದು, ಹೀಗೆ ಅವರಿಗೆ ಇಚ್ಛಾನುಸಾರ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಲೆಗಳನ್ನು ಧರಿಸ್ಬಿಟ್ಟು ಹೋಗಿರ್ತಾರೆ. ಇಲ್ಲಿ ಮಾಲೆಗಳನ್ನು ಧರಿಸಿ ಹೋಗ್ಬಿಟ್ಟು ರಥಸಪ್ತಮಿ ದಿನ ಬಂದು ಮಾಲೆಗಳನ್ನು ತೆಗಿತಕ್ಕಂತಹ ಒಂದು ಸಂಪ್ರದಾಯ ಇಲ್ಲಿದೆ.
ಹೀಗಾಗಿ ಎಲ್ಲರೂ ಕೂಡ ಮಾಲೆಗಳನ್ನು ಧರಿಸಿ ಇವತ್ತು ಜಯವನ್ನು ಕಾಣ್ತಾ ಇದ್ದಾರೆ. ಅವರು ಎಷ್ಟು ಶಕ್ತಿ ಶಕ್ತ್ಯಾನುಸಾರ ನಡ್ಕೊಳ್ಲಿಕ್ಕಾಗತ್ತೆ ಅಷ್ಟು ದಿನ ಅವರು ಮಾಲೆಗಳನ್ನು ಧರಿಸಿ ಬರಬಹುದು ಇಲ್ಲಿ. ಅಂದರೆ ಇಷ್ಟೇ ದಿನ ಧರಿಸಬೇಕು ಅಂತ ಬಿಟ್ಟು ಅಂತೇಳಿ ಕಡ್ಡಾಯ ಏನಿಲ್ಲ. ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಮಾಲೆಗಳನ್ನು ಧರಿಸಿ ಬರ್ತಕ್ಕಂತಹ ಒಂದು ವ್ಯವಸ್ಥೆ ಇಲ್ಲಿದೆ.